ಇದು ನಾನು ನಾಲ್ಕು ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಇಷ್ಟು ಶೇಂಗಾ ಚಟ್ನಿಗೆ ನಾಲ್ಕು ಬೆಳ್ಳುಳ್ಳಿ ತೊಗೊಂಡಿನಿ ನೋಡಿರಿ. ಇಲ್ಲಿ ನೋಡ್ರಿ, ಬೆಳ್ಳುಳ್ಳಿನ ಹೊಡ್ಕೊಳಕತ್ತೀನಿ ರೀ ನಾನು. ಟೇಸ್ಟ್ ಟೇಸ್ಟು ಸೂಪರಾಗಿ ಬಂದೈತಿ. ಹೆಂಗಂತ ಹೇಳ್ಕೊಡಕತ್ತೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಶೇಂಗಾ ನಾವು ಹುರಿದು ಇಟ್ಕೊಂಡಿವಿ. ಬೇಕಂದ್ರೆ ನೀವು ಸಿಪ್ಪಿ ಬಿಡಿಸ್ಕೊಂಡು ಚಪ್ರಿಸಿ ಹಾಕ್ಕೋಬೋದ್ರಿ. ಚಿಪ್ ಸಿಪ್ಪಿ ಬಿಡಿಸಿದಾಗ ಹಿಂಗೆ ವೈಟ್ ವೈಟ್ ಬ ಹಿಂಗೆ ಹಾಕವ್ ನೋಡ್ರಿ ಇವು. ಆದರೆ ನಾವಿಲ್ಲ ಸಿಪ್ಪಿ ಬಿಡ್ಸಾಕತ್ತಿಲ್ರಿ, ಹಂಗೆ ಡೈರೆಕ್ಟಾಗಿ ಶೇಂಗಾನ ಜಾರಿಗೆ ಹಾಕ್ಕೊಳಕತ್ತೀವಿ ರೀ. ಕಾರಣ ಏನಂದ್ರೆ ಈ ಶೇಂಗಾ ಸಿಪ್ಪಿನ ತಿನ್ಬೇಕಂತ್ರಿ. ಹಿಂಗೆ ಹಿಂಗೆ ಸುಲ್ಕೊಂಡು ತಿನ್ನೋಕ್ಕಿಂತ ಹಿಂಗೆ ತಿನ್ಬೇಕಂತ್ರಿ. ತಿಂದ್ರೆ ಇದ್ರೊಳಗೆ ಕ್ಯಾನ್ಸರ್ ನಿರೋಧಕ ಶಕ್ತಿ ಇರ್ತೈತಂತ. ಆದ್ದರಿಂದ ನಾವು ಇದನ್ನು ಶೇಂಗಾನ ಸಿಪ್ಪಿ ಬಿಡಿಸ್ಲಾರ್ದನ್ನ ಹಾಕಕತ್ತೀವಿ. ಈ ಶೇಂಗಾ ಚಟ್ನಿಗೆ ಏನೇನು ಬೇಕು ಅಂತ ನೋಡೋಣ್ರಿ. ನೋಡ್ರಿ, ಈ ಶೇಂಗಾ ಚಟ್ನಿಗೆ ಜೀರಿಗೆ, ಖಾರ, ಬೆಲ್ಲ, ಬೆಳ್ಳುಳ್ಳಿ, ಅರ್ಶಿನ ಪುಡಿ, ಉಪ್ಪು, ಕರಿಬೇವು, ಒಂದೆಲೆ ಹುಣಸೆಹಣ್ಣು ರೀ. ಆಮೇಲೆ ಕರಿಬೇವು ಹಸಿದಿದ್ರೆ ಹಾಕೋರಿ. ಇನ್ನೊಂದು ಕೊತ್ತಂಬರಿನೂ ಬೇಕ್ರಿ. ಕೊತ್ತಂಬರಿ ಇಲ್ಲ, ಅದಕ್ಕೆ ನಾ ಸ್ಕಿಪ್ ಮಾಡೀನಿ ರೀ. ಈ ಬೆಳ್ಳುಳ್ಳಿನ ಬಿಡಿಸಿಟ್ಕೋಬೇಕ್ರಿ. ಬೆಳ್ಳುಳ್ಳಿನ ಎಷ್ಟು ನಾವು ಜಾಸ್ತಿ ಹಾಕ್ತೀವಿ ಅಷ್ಟು ಚಲೋ ಆಕೈತ್ರಿ ನಮ್ಮ ಹಿಂಡಿ. ಇದು ನಾನು ನಾಲ್ಕು ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಇಷ್ಟು ಶೇಂಗಾ ಚಟ್ನಿಗೆ ನಾಲ್ಕು ಬೆಳ್ಳುಳ್ಳಿ ತೊಗೊಂಡಿನಿ ನೋಡಿರಿ. ಇಲ್ಲಿ ನೋಡ್ರಿ, ಬೆಳ್ಳುಳ್ಳಿನ ಹೊಡ್ಕೊಳಕತ್ತೀನಿ ರೀ ನಾನು. ನೋಡಿರಿ ಫ್ರೆಂಡ್ಸ್, ನಾವು ಬೆಳ್ಳುಳ್ಳಿನ ಹಿಂಗೆ ಇಡೀದಾಗೆ ಹಾಕ್ತೀವಿ ರೀ. ಇದನ್ನೇನು ಸಿಪ್ಪೆ ಸೊಲ್ಕೊಂಡೇನು ಹಾಕಲ್ಲ. ಹಿಂಗೆ ನಾಲ್ಕು ಬೆಳ್ಳುಳ್ಳಿನ ಒಡೆದು ಹಿಂಗೆ ಹಾಕ್ಕೊಂಡಿವ್ರಿ. ಇದಕ್ಕೆ ಕರ್ಬೇವಿನ ಸೊಪ್ಪು ರೀ, ಬೆಲ್ಲ ನಾ ಆಲ್ರೆಡಿ ಹುಣ್ಸೆಹಣ್ಣು ಹಾಕ್ಕೊಂಡೀನಿ ರೀ. ಇಲ್ಲಿ ಹಾಕ್ಕೊಂಡೀನಿ ನೋಡಿರಿ. ಇದರೊಳಗೆ ನಾವೇನೇನು ತೊಗೊಂಡಿದ್ವಲ್ಲ ಎಲ್ಲನೂ ಹಾಕ್ತೀನಿ ರೀ. ಉಪ್ಪು, ಖಾರ, ಜೀರಿಗೆ, ಅರಿಶಿನ ಪುಡಿ, ಕರಿಬೇವು. ಬರ್ರಿ, ನಾವು ಇದನ್ನ ಸ್ವಲ್ಪ ಫಸ್ಟ್ ಮಿಕ್ಸಿ ಮಾಡ್ಕೊಂಬರೋಣ. ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ ನಾನು. ನೋಡಿರಿ ಫ್ರೆಂಡ್ಸ್, ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕೀನಿ ನೋಡಿರಿ ಫ್ರೆಂಡ್ಸ್. ನಾವು ಇದನ್ನ ಫಸ್ಟ್ ಮಿಕ್ಸಿಗೆ ಹಾಕ್ಕೊಂಡಿವ್ರಿ. ಯಾಕಂದ್ರೆ ಕಾಳು ಕುಟ್ಟಾಗ ಹಾಕಿದ್ರೆ ಒಮ್ಮೊಮ್ಮೆ ಸಣ್ಣ ಹಾಕವ್ರಿ ಬೆಳ್ಳುಳ್ಳಿ, ಒಮ್ಮೊಮ್ಮೆ ಸಣ್ಣ ಆಗಲ್ಲ, ಎಲ್ಲನೂ ಒಟ್ಟಿಗೆ ಮಿಕ್ಸ್ ಆಗಂಗಿಲ್ಲ. ಅದ್ರ ಸಂಬಂಧ ಫಸ್ಟ್ ಒಮ್ಮೆ ಇದನ್ನ ಈ ರೀತಿ ಮಿಕ್ಸಿ ಹಾಕ್ಕೊಂಡು ಆಮೇಲೆ ಈ ಕಾಳು ಏನೈತಿ ಇದಕ್ಕೆ ಸುರು ನೋಡ್ರಿ. ನಾನು ಈ ಕಾಳು ಇದಕ್ಕೆ ಹಾಕ್ಕೊಳಕತ್ತೀನಿ ರೀ. ನೋಡ್ರಿ, ಈ ಕಾಳು ಇದಕ್ಕೆ ಹಾಕ್ಕೊಂಡಿನಿ. ಕೊಬ್ಬರಿ ಬೆಳ್ಳುಳ್ಳಿ ಮಿಕ್ಸಿ ಮಾಡಿದ್ವಲ್ಲ, ಅದಕ್ಕೆ ನಾನೀಗ ನೋಡ್ರಿ, ನಾ ಈ ಕಾಳು ಹಾಕ್ಕೊಂಡಿನಿ.
ಇದ್ ಮಾಡ್ಕೊಂತ ಕುಂತ್ ಬಿಟ್ರಿ ಮಾಡ್ಕೊಂತ ಭಾರಿ ಸುಮ್ಮನೆ ಇರ್ತಾನ.
ಮೊದಲ ನಾವು ಪೇ ಬರ್ರಿ, ನಮ್ಮ ಶೇಂಗಾ ಚಟ್ನಿ ರೆಡಿ ಆಯ್ತು ನೋಡ್ರಿ. ಈಗ ಒಂದು ಸ್ವಲ್ಪ ತರಿ ತರಿ ಇದ್ರೆ ಶೇಂಗಾ ಚಟ್ನಿ ಚಂದ ರೀ. ಹಾಗಾಗಿ ನಾನು ಸ್ವಲ್ಪ ತರಿ ತರಿನ ಮಿಕ್ಸಿ ಹಾಕ್ಕೊಂಡಿನಿ ರೀ. ಕುಟ್ಟಿದ್ರೆ ಇನ್ನೂ ಚಂದ ಆಕೈತ್ರಿ. ಶೇಂಗಾ ಕಾಳು ಎಣ್ಣೆ ಬಿಡ್ತೈತಲ್ಲ, ಎಣ್ಣೆ ಬಿಟ್ಟಂಗೆ ಬಿಟ್ಟಂಗೆ ರುಚಿ ಬರ್ತೈತ್ರಿ.
ಆಡಕಂತೈತಿ ಅಂತ ಚಂದ.
ನೋಡ್ರಿ, ಇದು ನಮ್ಮ ಶೇಂಗಾ ಪುಡಿ ರೆಡಿ ಆಗೈತ್ರಿ. ಈಗ
ಏನಂತಕಿಗೆ
ಟೇಸ್ಟ್ ಟೇಸ್ಟು ಸೂಪರಾಗಿ ಬಂದೈತ್ರಿ.
ಫೋನ್ ಮಾಡ್ತೈತೆ ಅಕ್ಕ, ಫೋನ್ ಮಾಡ್ತೈತೆ ಅಪ್ಪಾಜಿ.
ಈಗ ನೋಡ್ರಿ, ಈ ಗುರೇಳ್ ಪುಡಿನ ನಾವು ಇದು ಪಲ್ಯಕ್ಕೆ ಅದಕ್ಕೆ ಹಚ್ಕೊತೀವಲ್ಲ, ಅದ್ರ ಸಂಬಂಧ ಈ ಗುರೇಳ್ ಪುಡಿ ಮಾಡಾಕತ್ತೀವ್ರಿ. ಈ ಗುರೇಳ್ ಪುಡಿಗೆ ನಾವೇನು ಹಾಕಂಗಿಲ್ರಿ, ಉಪ್ಪು ಹಾಕ್ತೀವ್ರಿ, ಒಂದೆರಡು ಬೆಳ್ಳುಳ್ಳಿ ಹಾಕ್ತೀವಿ, ಅಷ್ಟೇ ಮುಗೀತ್ರಿ. ನೋಡ್ರಿ, ಗುರೇಳ್ ಹಾಕೊಂಡಿನ್ರಿ ನಾ ಮಿಕ್ಸಿ ಜಾರಿಗೆ. ಇಲ್ಲಿ ನೋಡ್ರಿ, ಒಂದು ಇಷ್ಟು ಉಪ್ಪು ಹಾಕಿನ್ರಿ. ಇಷ್ಟು ಉಪ್ಪು ಹಾಕಿ ಗುರೇಳ್ ಹಾಕಿನ್ರಿ. ಇದಕ್ಕೆ ಒಂದೆರಡು ಬೆಳ್ಳುಳ್ಳಿ ಹಾಕ್ತೀವ್ರಿ, ಮುಗಿ. ನೋಡ್ರಿ, ಎರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿನಿ. ಎರಡರ ತಗೋರಿ, ಒಂದರ ತಗೋರಿ, ಇದಕ್ಕೇನು ಬೆಳ್ಳುಳ್ಳಿ ಭಾಳ ನೆಸೆಸರಿ ಇರಲ್ಲ. ಬಟ್ ನಾನು ಫ್ಲೇವರ್ ಇಷ್ಟ ಆಕೈತ್ರಿ ನಮಗೆ ಬೆಳ್ಳುಳ್ಳಿದು, ಅದ್ರ ಸಂಬಂಧ ನಾನು ಬೆಳ್ಳುಳ್ಳಿ ಹಾಕಾಕತ್ತೀನಿ ರೀ. ಎರಡು ಗಡ್ಡೆ ಹಾಕೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ನಾ ಇಷ್ಟು ಹಾಕಿ ಇದನ್ನ ಈಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ಬರ್ರಿ, ಮಿಕ್ಸಿ ಮಾಡ್ಕೊಂಬರೋಣ. ಬರ್ರಿ ಫ್ರೆಂಡ್ಸ್, ನಾವು ಮಿಕ್ಸಿ ಮಾಡಿದ್ದೀವಿ ರೀ. ಇದನ್ನ ಈ ಗುರೆಳ್ಳ ನಾವು ಮೊದ್ಲು ಹುರಿದು ಇಟ್ಕೊಂಡಿರ್ಬೇಕ್ರಿ. ನಂಗೆ ಆಗಲೇ ಹೇಳಕ್ಕೆ ನೆನಪಾಗಲಿಲ್ಲ. ನಾವು ಹುರ್ಕೊಂಡಿದ್ದೀವಿ ರೀ, ಫಸ್ಟ್ ಆಲ್ರೆಡಿ ಹುರ್ಕೊಂಡಿದ್ದೇವೆ. ಅದಕ್ಕೆ ನಾವು ಉಪ್ಪು ಬೆಳ್ಳುಳ್ಳಿ ಹಾಕಿ ಮಿಕ್ಸಿ ಮಾಡ್ಕೊಂಬಂದೀನಿ ರೀ. ಇವು ನೀಟಾಗಿ ಹುರಿದ್ರೆ ಪೌಡ್ರು ಜಲ್ದಿ ಆಕೈತ್ರಿ. ನೀಟಾಗಿ ಹುರಿಲಿಲ್ಲ ಅಂದ್ರೆ ಪೌಡ್ರು ಜಲ್ದಿ ಆಗಂಗಿಲ್ಲ ರೀ ಇದು ಗುರೆಳ್ಳು ಪುಡಿ. ಇಲ್ಲಿ ನೋಡ್ರಿ, ಇಲ್ಲೇ ಹಿಂಗಾಗೈತಿ. ಇದನ್ನು ನಾವು ಪಲ್ಯಕ್ಕೆ ಅದಕ್ಕೆ ಹಾಕ್ತೀವಿ ರೀ.
ಯಾಕೆ ಮಗನೇ ಹಿಂಗ್ಯಾಕೆ ಮಗನೇ, ಯಾಕೆ ಮಗನೇ?
ನಾವು ಜಾಸ್ತಿ ಕೊಬ್ಬರಿ ಯೂಸ್ ಮಾಡಂಗಿಲ್ಲ ರೀ, ಗುರೆಳ್ಳು ಪುಡಿ ಶೇಂಗಾ ಪುಡಿ ಯೂಸ್ ಮಾಡ್ತೀವಿ ರೀ. ಹಾಗಾಗಿ ಇದನ್ನು ಮಾಡೋದು ನಾನು ಹೆಂಗಂತ ತೋರ್ಸೀನಿ ರೀ ನಿಮ್ಗೆ. ಹೊಳ್ಳಿ ಚಟ್ನಿ ನಾವು ಮಿಕ್ಸಿ ಹಾಕಿದ ಕೂಡಲೇ ಡಬ್ಬಿ ತುಂಬ ತುಂಬಿ ಇಡಬಾರ್ದು ರೀ. ಯಾಕಂದ್ರೆ ಇದು ಟೇಸ್ಟ್ ಇದು ಲೆಸ್ ಆಗುತ್ತೆ ರೀ ಅದ್ರೊಳಗೆ. ಹಾಗಾಗಿ ನಾವು ಒಂದು ಸ್ವಲ್ಪ ಇದು ಆರಿಂದ ಹಿಂಗೆ ಆರ್ ಆರಕ್ಕೆ ಹಾಕಿ ನೋಡ್ರಿ, ಇಷ್ಟು ಬೊಗಾನಿ ಒಳಗೆ ಹಾಕಿ ಇಟ್ಟೇನಿ ರೀ. ಇದು ಆರಿಂದ ಡಬ್ಬಿ ತುಂಬ ಡಬ್ಬಿ ತುಂಬಿ ಇಡ್ತೀವಿ ರೀ ನಾವು. Thank you for watching guys. Please subscribe our channel. ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಏನಿದ್ರು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. Once again thank you for com thank you for watching.